ಆರೋಗ್ಯಕರವಾಗಿ ತೂಕ ಇಳಿಸಿಕೊಳ್ಳಲು ಪೌಷ್ಟಿಕ ಆಹಾರ ಸೇವನೆ ಅತ್ಯಗತ್ಯ. ಇಲ್ಲಿ ಕೆಲವು ಸಲಹೆಗಳು. ನಂಬರ್ 1, ಸಮತೋಲಿತ ಆಹಾರ ಕ್ರಮ. ನಿಮ್ಮ ಊಟದ ತಟ್ಟೆಯನ್ನು ಮೂರು ಭಾಗಗಳಾಗಿ ವಿಂಗಡಿಸಿ. ಒಂದು ಭಾಗ ಪ್ರೋಟೀನ್, ಮೊಟ್ಟೆ, ಕೋಳಿ, ಮೀನು, ಸೋಯಾ, ಬೇಳೆಕಾಳುಗಳು. ಒಂದು ಭಾಗ ಕಾರ್ಬೋಹೈಡ್ರೇಟ್ಗಳು, ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು. ಅರ್ಧ ಭಾಗ ಆರೋಗ್ಯಕರ ಕೊಬ್ಬುಗಳು, ಬಾದಾಮಿ, ಅಗಸೆ ಬೀಜ, ಆಲಿವ್ ಎಣ್ಣೆ. ನಂಬರ್ 2, ಪ್ರಮುಖ ಪೋಷಕಾಂಶಗಳು. ಪ್ರೋಟೀನ್ ಹಸಿವೆಯನ್ನು ನಿಗ್ರಹಿಸಲು ಮತ್ತು ಸ್ನಾಯುಗಳನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಫೈಬರ್ ಹೊಟ್ಟೆಯನ್ನು ತುಂಬಿಸುವ ಭಾವನೆ ನೀಡುತ್ತದೆ ಮತ್ತು ಜೀರ್ಣಕ್ರಿಯೆಗೆ ಸಹಕಾರಿ. ಜೀವಸತ್ವಗಳು ಮತ್ತು ಖನಿಜಗಳು ದೇಹದ ಒಟ್ಟಾರೆ ಆರೋಗ್ಯಕ್ಕೆ ಅಗತ್ಯ. ನಂಬರ್ 3, ಇತರ ಸಲಹೆಗಳು. ಸಕ್ಕರೆ ಭರಿತ ಪಾನೀಯಗಳನ್ನು ತಪ್ಪಿಸಿ, ನೀರನ್ನು ಹೆಚ್ಚು ಕುಡಿಯಿರಿ. ಹುರಿದ ಎಣ್ಣೆಯುಕ್ತ ಆಹಾರಗಳನ್ನು ಸೇವನೆ ಕಡಿಮೆ ಮಾಡಿ. ಸಣ್ಣಗೆ ಹೆಚ್ಚು ಬಾರಿ ಊಟ ಮಾಡಿ. ನಿದ್ರೆಯನ್ನು ಉತ್ತಮವಾಗಿ ಪಡೆಯಿರಿ. ನಂಬರ್ 4, ಮುಖ್ಯ ಗಮನ. ಇವು ಸಾಮಾನ್ಯ ಸಲಹೆಗಳು ಮಾತ್ರ. ನಿಮ್ಮ ಆರೋಗ್ಯ ಪರಿಸ್ಥಿತಿ ಮತ್ತು ಅಗತ್ಯಗಳಿಗೆ ತಕ್ಕಂತೆ ತ್ವರಿತ ತೂಕ ಇಳಿಕೆ ಯೋಜನೆಗಳನ್ನು ತಪ್ಪಿಸಿ. ನಿಧಾನವಾಗಿ ಮತ್ತು ಸುಸ್ಥಿರವಾಗಿ ತೂಕ ಇಳಿಸಿಕೊಳ್ಳಲು ಪ್ರಯತ್ನಿಸಿ. ಆರೋಗ್ಯಕರವಾಗಿ ತೂಕ ಇಳಿಸಿಕೊಳ್ಳುವ ಪ್ರಯಾಣದಲ್ಲಿ ಯಶಸ್ಸು ಸಾಧಿಸಲು ನಮ್ಮನ್ನು ಸಂಪರ್ಕಿಸಿ.